ನಾಡಹಬ್ಬ ದಸರಾ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ನಾಡಹಬ್ಬ ದಸರಾ ಮಹೋತ್ಸವದ ಬಹಳ ವಿಶೇಷ ಸಂಗತಿ ಏನಪ್ಪಾ ಅಂತಂದ್ರೆ, ಇಡೀ ನಾಡಿನ ಜನತೆ ತಾಯಿ ಚಾಮುಂಡೇಶ್ವರಿ ದರ್ಶನ ಪಡಿಲಿಕ್ಕೆ ಬೆಟ್ಟವನ್ನು ಹತ್ತಬೇಕು, ಅಲ್ಲಿ ಸರತಿ ಸಾಲಿನಲ್ಲಿ ನಿಂತು ದರ್ಶನ ಪಡಿಬೇಕು. ಆದರೆ ನಾಡಹಬ್ಬದ ವಿಶೇಷ ಅಂದ್ರೆ, ವಿಜಯದಶಮಿ ದಿವಸ ತಾಯಿನೇ ಭಕ್ತರ ಮನೆಗೆ ಹುಡ್ಕೊಂಡು ಬರ್ತಾಳೆ. ಅರಮನೆ ಪ್ಯಾಲೇಸ್ ಪ್ರಿಮಿಸಸ್ ಇಂದ ಹಿಡಿದು ಬನ್ನಿ ಮಂಟಪದವರೆಗೆ ಭಕ್ತರ ಮನೆ ಬಾಗಿಲಿಗೆ ಬರ್ತಕ್ಕಂಥ ವಿಶೇಷ ದಿನ ವಿಜಯದಶಮಿ ಆಗಿರುತ್ತೆ. ಈ ನಾಡಹಬ್ಬ ಅದೇ ಪ್ರತಿಕೃತಿಯನ್ನ ರೆಡ್ ಅಂಬಾರಿ ಸ್ವರೂಪದಲ್ಲಿ ರೆಡ್ FM ಒಂದು ರೆಡ್ ಅಂಬಾರಿಯನ್ನು ಮಾಡಿ ಆ ನಾಡದೇವಿಯನ್ನ ಪ್ರತಿಷ್ಠಾಪಿಸಿಕೊಂಡು ಇಡೀ ಮೈಸೂರು ನಗರವನ್ನು ಸುತ್ತಿ ಜನರ ನಾಡಿ ಮಿಡಿತದೊಂದಿಗೆ ಈ ನಾಡಹಬ್ಬದಲ್ಲಿ ವಿಶೇಷ ಸಂಗತಿಗಳೇನಿದೆ, ಹೊಸ ಬದಲಾವಣೆಗಳೇನಿದೆ, ಬಹಳ ವಿಶೇಷವಾಗಿ ವಿಶೇಷತೆ ಏನಿದೆ ಅನ್ನೋದನ್ನ ಗೊತ್ತು ಮಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಕಳೆದ 12 ವರ್ಷಗಳ ಅವಧಿನಲ್ಲಿ ಬಹುಶಃ ಮೈಸೂರಿನ ಬೀದಿ ಬೀದಿಗಳೆಲ್ಲವನ್ನು ಪೂರೈಸಿದಿರಿ ಅಂತೀನಿ. ಆದರೆ ವಿಸ್ತಾರ ಆಗ್ತದೆ ಮೈಸೂರು ನಗರ. ವಿಸ್ತಾರ ಆದಂಥ ಈಗ ಬಿಟ್ಟಿರ್ತಕ್ಕಂಥ ಎಲ್ಲ ಬೀದಿಗಳನ್ನು ಈ ಅಂಬಾರಿ ಸುತ್ತಲಿ. ಬಹಳ ವಿಶೇಷವಾಗಿ ಈ ಬಾರಿಯ ದಸರಾ ಮಹೋತ್ಸವದ ಎಲ್ಲ ವಿಶೇಷ ಸಂಗತಿಗಳನ್ನ ಮನದಟ್ಟು ಮಾಡಿಕೊಡ್ಲಿ. ಇಲ್ಲೆಲ್ಲೋ ಸ್ಟುಡಿಯೋ ಮಾಡಿ ಅಲ್ಲೆಲ್ಲೋ ಮಾತನಾಡೋದಕ್ಕಿಂತ ವಿಶೇಷ ಸಂಗತಿ ಏನಪ್ಪಾ ಅಂತಂದ್ರೆ, ಸ್ಟುಡಿಯೋನೇ ಮೂಮೆಂಟ್ ಇಟ್ಕೊಂಡು ಪ್ರತಿ ಬೀದಿ ಪ್ರತಿ ಮನೆಗೆ ತಗೊಂಡೋಗಿ ಅಲ್ಲಿನ ಜನರನ್ನ ಸ್ಟುಡಿಯೋದೊಳಗೆ ಕೂರಿಸಿ ಅವತ್ತಿನ ದಿನದ ವಿಶೇಷದ ಬಗ್ಗೆ ಮಾತನಾಡೋದಿದೆಯಲ್ಲ, ಅದೊಂದು ಪುಣ್ಯದ ಕೆಲಸ ಅಂತ ಹೇಳಿ ಭಾವಿಸ್ತೇನೆ. ಇಂತಹ ನಾಡಹಬ್ಬದ ಪುಣ್ಯದ ಕೆಲಸದಲ್ಲಿ ಕನ್ನಡದ ನಂಬರ್ 1 ದಿನಪತ್ರಿಕೆ ಸಹಭಾಗಿತ್ವ ವಹಿಸಿದೆ ಅನ್ನೋದಕ್ಕೆ ಹೆಮ್ಮೆ ಆಗ್ತಾ ಇದೆ. ಈ ಅಭಿಯಾನ ಯಶಸ್ಸಾಗಲಿ, ನಿರಂತರವಾಗಿರಲಿ, ಈ 12 24 ಆಗಲಿ, 200 ಆಗಲಿ ಅಂತೇಳಿ ಆಶಿಸಿ ನನ್ನ ಮಾತು ಮುಗಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದ.